ಇವಳು ಬಾಯಾಗ ನನ್ನ ಮೋಟ್ರ್ ಬಿಟ್ಟಿಗೆ ನೀರು ಹಾರಿಸಲಿ. ಇವಳು ಮೋತಿ ನೋಡು, ಮೋತಿ. ಇವಳು ಮೋತಿ ಆ ಕಡೆ ಐತಿ.
ಏ ಮೋಟ್ರ್ ಬೇಡ, ಬೋರಿನ ಮೋಟ್ರ್ ಇಳಿಸು, ಮೋರಿ ಮೋಟ್ರ್ ಇಳಿಸು.
ಏ ಬಡಿಬೇಡ ತಂಗಿ ಮಾತಿ ಏನ ಏನ ಇರ್ಲಿ, ತಂಗಿ ಹಾನಿ ಮಾಡಿಸ್ಕೊಂಡಾಳ, ಹಾನಿ ಮಾಡಿಸ್ಕೊಂಡ್ ಅವಂಗ ಏನು ಬಡಿಬಾರ್ದತ್ತ ಬೇಯ್ಬಾರ್ದತ್ತ ಅಂಥದ್ದೊಂದು ಶಿಕ್ಷೆ ಕೊಡ್ರಿ ಕರೆ, ಆದ್ರೆ ಬಡಿಬಾರ್ದು ಬೇಯ್ಬಾರ್ದು ಅಂತೇಳಿ ತಂಗಿ ಹೇಳಾಳಿಲ್ಲ.
ನನ್ನ ಮೇಯಂತ ಮೇಲೆ ಉರಿ ಆತತೆ. ಹಾಂ,
ತಂಗಿ ನಾವು ಇಟ್ರಲಾಗ ಇಟ್ಟು ಮಾಡ್ಯಾಕಿನ ಒಟ್ಟ ತಂಗಿ ಹೇಳ್ದಂಗೆ ಕೇಳೋನು ಸುಮ್ಮನೆ. ಈಗ ಮನಿ ನಡೀನಿ, ನಡಿ ನಡಿ.
ಈಗ ತಂಗಿ ಹೇಳ್ದಂಗೆ ಹಾಂ ಹ್ಞೂ ಹಾಂ ತಗೋ ತಗೋ ಓಕೆ.
ಏನ
ಏ ಬಿಡ್ರಿ ನನ್ನ.
ನೀನ ನೀನು ತಡಿ, ನೀನು
ಏ ಬರ ಮಳ್ಳಾಡ ಮಗಣ ಬೇಡ ತಗೋ.
ಏ ಏ ನಾ ನಾ ಏನ್ ಮಾಡ್ರಿ?
ನಡಿ ಅಲ್ಲಿ, ಅಲ್ಲಿ ನಡಿ, ಎಲ್ಲ ಗೊತ್ತಾಕತ್ ನಡಿ.
ಏ ಬಾಯ್ ಇಲ್ಲ, ನಂಗೆ ಗೊತ್ತು ಮಾಡ್ತಾ
ಏನ ಓಡಿಗಿಡಿ ಬಾದಾಳವಂತಿಕ್ಕೆ.
ಏ ಏ ಬಿಡ್ರಿ, ನನ್ನ ಕಟ್ಟತ್ರಿ.
ಏ ಸೊಳ್ಳೆ ಮಗನ ಸುಮ್ಮನೆ ಅಂದ್ರೆ ಅಟ್ಟ
ಏ ಏನ ಬೇಯ್ಬೇಡ. ಏನ ಮತ್ತೆ ಹಗ್ಗ ಹರ್ಕೊಂಡು ಹೋಗ್ತಾರ, ಇಂಥ ಸೊಳ್ಳೆ ಮಕ್ಳು ಹಗ್ಗ ಹರ್ಕೊಂಡು ಹೋಗಿರ್ತಾರ, ಮತ್ತೆ ಹರ್ಕೊಂಡು ಹೋಗೋಲತ್ತೀನಿ.
ಇಂತಾಗ ಹರ್ಯಾಲ್ ಬಿಡಪ್ಪ. ಏ ಹಾಂ ತಗ ಇಂಥವು
ಅವ್ನು ತೇಲ್ಗನೆ ಹೆಂಗೆ ಆಗ್ತಾನೋ ನಮ್ಗ. ಈಗ ಸಾಯ್ತಾನೋ ಇನ್ನೊಂದು 10 ನಿಮಿಷ ಸಾಯ್ತಾನೋ ನಂಗೆ. ನಮ್ಮ ತಂಗಿ ಬೇಕತ್ತ ಮಗಗ.
ಬಿತ್ರಿ ಬಿತ್ರಿ.
ಮಗನ ನಮ್ಮ ತಂಗಿನೇ ಬೇಕಾಗಿತ್ತ ಮಗನ ನಿನಗೆ?
3 ದಿನ ಇಲ್ಲೇ ಒಣಗಲಿ. ಹಾಂ ಹ್ಞೂ ಸುಮ್ಮನೆ ಅಂದ್ರೆ ಅಟ್ಟ.
ಏ ಅಣ್ಣ, ಯಾಕ್ ಕಟ್ಟಾಕಿರಿ ಇವ್ರನ್ನ?
ಹಾಂ ಬ ಸುಮ್ಮನೆ
ತಂಗಿ ನೀ ಏನು ಹೆಚ್ಚುಕೊಮ್ಮ ಮಾತಾಡಬೇಡ.
ನೀವ್ ನನ್ನ ಮಾತ್ ಮೀರಿರಿ. ಏನಂತ ಮಾತ್ ಕೊಟ್ಟಿರಿ?
ಮಾತು ಮೀರಿಲ್ಲ ನಾವು ಮಾತು ಮೀರಿಲ್ಲ ನಿಂದ.
ಮಾತು ಮೀರಿಲ್ಲ ತಂಗಿ, ನಿಂದ ಮಾತು ಮೀರಿಲ್ಲ. ನೀ ಹೊಡಿಬೇಡ ಬಡಿಬೇಡ ಅಂದಿಲ್ಲ,
ಬೇಯ್ಬೇಡ ಅನ್ಬೇಡ ಅಂತೀಲ್ಲ, ಅದನ್ನೇನು ಮಾಡೇ ಇಲ್ಲ ನಾವು.
ಕೇಳ ಅವ್ನು ಮಾಡ್ಯವನ.
ನಾವೇನಂತ ಈಗ ಹಗ್ಗ ಕಟ್ಟ್ಯಾವ ನಾವು. ಒಂದ್ ದಿನ ಆದ್ರೂ ಕಟ್ಟವ್ರ, 2 ದಿನ ಆದ್ರೂ ಕಟ್ಟವ್ರ, 4 ದಿನ ಆದ್ರೂ ಕಟ್ಟವ್ರ,
ತಿಂಗಳಾದ್ರೆ ಇಲ್ಲೇ ಒಣಗುತಕ್ಕ ಕಟ್ಟಾರ ಈ ಸುಳ್ಳು ಮಗನ.
6 ತಿಂಗಳಾದ್ರೂ ನಾವು ಕಟ್ಟವ್ರ. ನಾವು ಬೇಯ್ದಿಲ್ಲ, ಹೊಡೆದಿಲ್ಲ, ಬಡ್ದಿಲ್ಲ, ಬೇಯ್ದಿಲ್ಲ.
ಅವ ಸಾಯುತನ ನೀವು ಕಟ್ಟಿದ್ರು ಅವನಿಗೆ ಶಿಕ್ಷೆ ಕೊಟ್ಟಂಗ ಆಗಂಗಿಲ್ಲ.
ಯಾಕ ನಮ್ಮ ತಂಗಿ ಇವು ತಪ್ಪು ಮಾಡ್ಯಾನಂದ್ರ ನಾವು ಶಿಕ್ಷೆ ಕೊಟ್ಟಂಗ ಆಕತಿ. ನಿನ್ನ ಮಾತಿನ ಪ್ರಕಾರ ಏನು ನಾವು ಭಾಷೆ ತಗೊಂಡೇವು, ನೀ ಭಾಷೆ ತಗೊಂಡಿ ತಂಗಿ, ನೀ ಹೇಳಿದ ಪ್ರಕಾರ ನಾವು ಮಾಡ್ಯಾವ.
ಹಾಂ
ಅವಕ್ಕೇನು ಹೊಡೆದೇವನು ಬಡ್ದೇವ ಏನು ಮಾಡಿಲ್ಲ, ನಾವು ಕಟ್ಟೇವು.
ಕೇಳ ಅವ್ನು ಬಡ್ದಾನ ಕೇಳ.
ಅಣ್ಣ, ಅವ ಏನು ತಪ್ಪೇ ಮಾಡಿಲ್ಲಣ್ಣ.
ತಪ್ಪ ಮಾಡಿಲ್ಲ ತಂಗಿ. ಏನ್ರ ಹೇಳಾಕತ್ತೀನಿ, ನಿನಗೊಂದ್ ಸ್ವಲ್ಪ ಖಬರ ಐತಿಲ್ಲ ತಲೆಯಾಗ?
ಎಲ್ಲಾ ತಿಳಿಸಿ ಹೇಳ್ತೀನಿ ತಡ್ರಿ.
ಏ ಏನ ಏನ
ಸುಮ್ ಕುಂದ್ರ ಓಯ್, ಹೇಳಿ ಹೇಳಿ ಅಟ್ಟ ಹೇಳಿ.
ನಿಮಗೆ ಚಲಾಟಿಗೆ ನಮ್ಮ ಮಗನ ಇಲ್ಲಿ ನಮ್ಮ ತಂಗಿ ಹೇಳ್ಯಾಳ ಒಂದ ಒಂದ್ ಕಾರಣಕ್ಕಾಗಿ ಸುಮ್ಮ ಬಿಟ್ಟೆವು ಬಿಟ್ಟೆವು ನಾವ.
ಹಾಂ
ನಾವು ಕೆಟ್ಟ ತೆಲ್ತರ್ ಹುಚ್ಚುಳಿ ಮಕ್ಕಳು ನಾವ.
ಏ ನೀ ಸುಮಿರು, ನಿನಗೇನು ಗೊತ್ತಾಗಂಗಿಲ್ಲ, ನೀ ಸುಮಿರು.
ಸುಮ್ ಕುಂದ್ರ ಸುಮ್
ಈಗ ಹೇಳಬೇಕ್ ನಾನು, ಹೇಳಿಲ್ಲ ಅಂದ್ರ.
ಇವ್ ಏನ್ ಸೊನಿ ಏನ ಇವ್ ಏನ್ ಸೊನಿ ಮಾಡ್ತಾನಿವ?
ಕುಂದ್ರ. ತಂಗಿ ಏನು ಹೇಳತ್ತಾಳ ಹೇಳಿ. ತಂಗಿದ ಮುಗಿಲಿ, ತಂಗಿದ ಮುಗಿಲಿ.
ಏನಾಯ್ತು ತಂಗಿ?
ಅಣ್ಣ, ಇವ್ರದೇನು ತಪ್ಪಿಲ್ಲಣ್ಣ. ಅದು ಏನಾಯ್ತಂದ್ರ, ಅಪ್ಪಿ, ನೀ ನನ್ನ ಎಷ್ಟು ಲವ್ ಮಾಡ್ತಿ?
ನಿನ್ನ ಕಂಡಾಪಟ್ಟಿ ಲವ್ ಮಾಡ್ತಾನ ನಿನ್ನ.
ಮತ್ತ ನನಗ ನಾಳೆ ಬರಬಾರ್ದು ರೋಗ ಬಂತಂದ್ರ ನೀ ಏನ್ ಮಾಡ್ತಿ?
ನಿನಗ ರೋಗ ಬಂದ್ರ ನನ್ 8 ಎಕರೆ ಆಸ್ತಿ ಐತ್ಲಾ, ಒಟ್ಟು ಮಾರಿ ನಿನಗೆ ದವಾಖಾನಿ ತೋರಿಸ್ತಾನ.
ಹೌದಾ?
ಹಾ ಮತ್ತ ಕಂಡಾಪಟ್ಟಿ ಇಷ್ಟಪಡ್ತಾನ ನಿನ್ನ. ಅಲ್ಲ, ಲಗ್ನ ಆದ್ಮೇಲ ನಿನಕಿಂತ ಮೊದಲು ನನಗ ಕೈಲೇ ಬರ್ತಾನ, ನೀ ಏನ್ ಮಾಡ್ತಿ?
ನಾನಾ ಆ ನಿನ್ನ 8 ಎಕರೆ ಐತ್ಲಾ, ಅದನ್ ಮಾರಿ ಬೇರೆದನ್ ಮದ್ವೆ ಆಗ್ತೀನಿ.
ಏ ಅಲ್ಲ ನಿನ್ನ ಅವನ. ಏ ನಿಂದ್ರಿಲ್ಲ, ಏನಂದೆ?
ಏ ಬಿಡಿ ಬಿಡಿ.
ಏ ನಿನ್ನ ಮ್ಯಾಲ ನಾನು ಜೀವನ ಇಟ್ಕೊಂಡ್ರೆ ನಾ ಸಾತ್ರ ನೀ ಮತ್ತೊಮ್ಮೆ ಮದ್ವೆ ಆಕಿಕೆ.
ಆ ಬಿಡು, ಸುಮ್ಮ ಕಾಮಿಡಿ ಮಾಡಾತಿದ್ದೆ, ಅಷ್ಟು ತಿಳಿಯಂಗಿಲ್ಲ ನಿಂಗ. ನೀ ನನ್ ಮ್ಯಾಲ ಜೀವ ಇಟ್ಕೊಂಡ್ರ ನಾನ್ ನಿನ್ಕಿನ 10 ಪಟ್ಟು ಜೀವ ಇಟ್ಕೊಂಡಿನಿ. ನಿನ್ ಬಿಟ್ಟು ಬೇರೆ ಏನೂ ಇಲ್ಲ ನನ್ ಜಗತ್ತೊಳಗ.
ನೀ ಇಟ್ಟುತರ ಕಾಮಿಡಿ ಮಾಡಿಯಾ? ನಾ ಸೀರಿಯಸ್ ತಿಳ್ಕೊಂಡ್ ಇಟ್ಟುತರ ಹಾರ್ಟ್ ಆಗಿ ಸತ್ತಾಕಿನ್ಯಾ.
ಅಯ್ಯೋ ಹಂಗೆಲ್ಲ ಮಾತಾಡ್ಬೇಡ ಅಪ್ಪಿ, ನಿನ್ ಬಿಟ್ಟು ನಂಗೆ ಇರೋಕ ಆಗುದಿಲ್ಲ. ಅದು ಹಂಗಾಗಿತ್ತ.
ಇವತ್ತು ಹಿಂಗಾಗಿತ್ತು.
ಹಾ, ಮೊನ್ನೆ ಹಂಗಾಗಿತ್ತ.
ಮತ್ ಇವತ್ತು ಹಿಂಗಾಗಿತ್ತು.
ಹಾ ಮತ್ತೇನು ಹೇಳ.
ಮತ್ತೇನು ಹೇಳಿ, ಇವ ಸಾಕಾಗಿತ್ತೆ.
ಮತ್ತ?
ಮತ್ತೇನ ನಿನಗೊಂದು ವಿಷಯ ಹೇಳ್ಬೇಕತ್ತನ.
ಏನದ?
ಮೊನ್ನೆ ಅದಕ್ಕೆ ಒಪ್ಕೋಬೇಕಲ್ಲ ಅಂತ.
ಹೇಳಿದ್ರ ಒಪ್ಕೊಂತೀನಿ. ಏನ್ ವಿಷಯ?
ಏನಿಲ್ಲ, ನನ್ನೊಂದು ದೊಡ್ಡ ಆಸೆ ಐತೆ, ಅದು ನಿನ್ನಿಂದನ ಸಾಧ್ಯ.
ಏನ್ಪಾ ಅಂತ ದೊಡ್ಡ ಆಸೆ?
ಅದೊಂದು ಆತಂದ್ರ ಏ ನಂದು ಆಸೆನೇ ಈಡೇರ್ದಂಗೆ.
ಅಯ್ಯ, ನಾ ಅದಿನ್ಲ, ನಾ ಈಡೇರಿಸ್ತೀನಿ. ಹೇಳದು ಏನಂತ?
ಮತ್ತು ಅದೆಲ್ಲ ಹೇಳ್ತನ ಕರೆ ಒಪ್ಕೋಬೇಕಲ್ಲ ನೀ.
ಹೇಳಿದ್ರ ಒಪ್ಕೊಂತಾರೋ, ನನ್ ಮೇಲೆ ಅಷ್ಟು ನಂಬಿಕೆ ಇಲ್ಲ ನಿನಗ.
ಏ ಆ ಸಾಧನೆ ಹಿಂದೂ ಮಾಡಿರೋದಿಲ್ಲ ಮುಂದೆ ಮಾಡಿರೋದಿಲ್ಲ ಅಂಥ ಸಾಧನೆ ಐತೆ ನಂದು. ಅದು ಕಂಡಾಪಟ್ಟಿ ದಿನದಿಂದ ಆಸೆ ಐತೆ.
ಅಯ್ಯೋ, ಇಷ್ಟ್ಯಾಕ್ ಬಿಲ್ಡಪ್ ಕೊಡಾತಿ, ಏನ್ ಅನ್ನೋದು ಹೇಳ.
ಅದು ಹೆಂಗ ಹೇಳಿ?
ಬಾಯಿಲೆ.
ಹಾ ಬಾಯಿಲೆ ಹೇಳ್ತಾನೆ, ಬಾಯಿಲೆ.
ಛೀ ಕಳ್ಳ, ಇಷ್ಟೆಲ್ಲ ಬಿಲ್ಡಪ್ ಕೊಟ್ಟು ಅದನ್ ಕೇಳಾತಿಯ ನೀ? ಆಹಾ, ನನ್ ಕೈಲಾಗಲ್ಲಪ್ಪ.
ಏ ಚಿನ್ನು, ಹಂಗ್ಯಾಕೆ ಮಾಡ್ತಿ? ಇಲ್ಲ ನೀ ಮತ್ತೆ ಎಲ್ಲ ಹ್ಞೂ ಹೇಳು ಹೇಳು, ನಾ ಹ್ಞೂ ಅಂತಾನ ಹ್ಞೂ ಅಂತಾನ ಅಂತ ಹಿಂಗ್ಯಾಕೆ ಮಾಡ್ಲಾತಿ ನೀನು?
ಆ ನೀ ಮದ್ವೆ ಆದ್ಮೇಲೆ ಮಾಡೋ ಕೆಲ್ಸ ಹೀಗೆ ಮಾಡೋನ್ ಬಾ ಅಂದ್ರೆ ಯಾರು ಒಪ್ಕೊಂತಾರ?
ಹಾ ಮತ್ತೆ ಏ ನೋಡು, ನಿನ್ನ ಎಂದ ಲವ್ ಮಾಡ್ಲಾತನಲ್ಲ ನಾನು, ಅವತ್ತ ನಾನು ಹೆಂಡ್ತಿ ಅಂತೇಳಿ ಒಪ್ಕೊಂಡ್ಬಿಟ್ಟನ, ಮತ್ತು ನೀನು ಗಂಡ ಅಂತೇಳಿ ಒಪ್ಕೊಂಡ್ಬಿಡ್ಲಾ?
ಆದ್ರ ನೀ ನನ್ ಕೈ ಕೊಡಲಿಲ್ಲ.
ಹೇ ಎಂಥ ಮಾತು ಮಾತಾಡ್ತೀನಿ ನೀನು? ನಿನ್ನ್ಯಾಕೆ ಕೈ ಕೊಡ್ಲಿ? ನನ್ನ ಇಡೀ ಜೀವನನ ನೀನಾದಿ. ಹಾ ಮತ್ತ ಹಾ
ಹೌದಾ?
ಹ್ಞೂ ಅಂದ್ಯಾ? ಹ್ಞೂ ಅಂದ್ಯಾ ನೀ?
ಅಯ್ಯೋ, ಎಷ್ಟ್ ಸಲ ಹೇಳ್ಬೇಕ? ನೀನ್ ಎಲ್ಲರಿಗೂ ಕೇಳಂಗ ಹೇಳೇನ? ಏ ನಿನ್ನ.
ಓ ಏ, ಹ್ಞೂ ಅಂದಳು, ಹ್ಞೂ ಅಂದಳು, ಹ್ಞೂ ಅಂದಳು.
ಅಪ್ಪಿ, ನೀ ಹೇಳಿದ್ಕೆಲ್ಲ ಹ್ಞೂ ಅಂದಿನಿ, ನಿನ್ನ ಆಸೆಗೆಲ್ಲ ಓಕೆ ಅಂದಿನಿ, ನೀ ನಂಗೆ ಮೋಸ ಮಾಡಂಗಿರ್ಲಿಲ್ಲ.
ಏ ಚಿನ್ನ, ಹಂಗ್ಯಾಕ ಮೋಸ ಪಾಸ ಅನ್ಬೇಡ ಹಂಗ. ನಿನ್ನ ಅಲ್ಲಿಲ್ಲ, ನೀ ಇಲ್ಲಿದಿ ಇಲ್ಲಿ. ನಿನ್ನ ದೇವತಿಗತ್ಲೆ ಪೂಜೆ ಮಾಡ್ಲಾತನ್ನ. ನಿನ್ನ ಮೋಸ ಮಾಡಿ ನಾ ಎಲ್ಲಿ ಹೋಲಿ? ನಾ ದೇವ್ರಿಗೆ ಮೋಸ ಇದ್ದಿದ್ದು ಕರೆ, ನಿನ್ನ ಮೋಸ ಮಾಡೋದಿಲ್ಲ.
ಮತ್ ನನ್ ಕೈ ಬಿಡುದಿಲ್ಲ ಒಟ್ಟ?
ಹೇ, ಇನ್ನ ನನ್ನ ಜೀವನ ಬಿಡ್ತಾನ ಕರೆ, ನಿನ್ನ ಕೈ ಎಂದೂ ಬಿಡೋದಿಲ್ಲ. ಮತ್ತ ಇನ್ನೊಂದು ಮಾತು ಚಿನ್ನು.
ಹಾ, ಇನ್ನೊಂದ್ ಮಾತಾ? ಇದಕ್ಕೆ ಮಿಕ್ ಹೋಗೈತ್ ನನಗ, ಮತ್ತೇನ?
ಏ ಅದಲ್ ಬಾ, ನಾವು ಲವ್ ಮಾಡೋ ವಿಷಯ ಊರಾಗ ಗೊತ್ತಾಗಿರ್ಬಾರ್ದು, ಅದಕ್ಕಿಂತ ನಿಮ್ಮ ಅಣ್ಣಾರಿಗೆ ಗೊತ್ತಾಗಬಾರ್ದು.
ನೀ ಏನ್ ಹೇಳಾತಿ ಅಂತ ನಂಗೆ ತಿಳಿಯವಲ್ದು. ಆಯ್ತಾ, ನೀ ಹೇಳ್ದಂಗ ಕೇಳ್ತೀನಿ.
ಹಾ, ಮತ್ತು ಅದ ಹೇಳ್ತಾನ ನಾನು, ಯಾರಿಗೆ ಗೊತ್ತಾದ್ರು ಮತ್ತು ನಾವು ಲವ್ ಮಾಡಿದ ವಿಷಯ ನಿಮ್ಮ ಅಣ್ಣಾರಿಗೆ ಎಸ್ ಎಸ್ ಕಾಲಕ್ಕಾದ್ರೂ ಹೇಳ್ಬಾರ್ದು ಮತ್ತ.
ಅಯ್ಯ, ಮತ್ ಹೇಳುವಂತ ಸಿಚುವೇಶನ್ ಬಂದ್ರೆ ಏನ್ ಮಾಡೋದ?
ಮದ್ವೆ ಆಗವ ನಾವಲ್ಲ, ಅವ್ರಿಗೆ ಗೊತ್ತಾಗಿ ಏನ್ ಮಾಡಕ್ಕಿ?
ಅಂದ್ರ ನಿನ್ ಪ್ರಕಾರ ಎಂತ ಸಿಚುವೇಶನ್ ಬಂದ್ರು ನಾನು ನೀನು ಲವ್ ಮಾಡೀವಿ, ನಿನ್ನ ಹೆಸರು ಅವ್ರ ಮುಂದೆ ಎತ್ತಂಗಿಲ್ಲ.
ಹಾ, ಎದ್ದಿಬಾರ್ದ. ಮದ್ವೆ ಆಗವ ನಾ ಇರ್ತಾನ, ಸುಮ್ಮನೆ ಅವ್ರಿಗೆ ಯಾಕ?
ನೀ ನನ್ ಮದ್ವೆ ಆಗುದ್ರ ಖರೆ ಐತಿ?
ಏ ಹುಚ್ಚಿ, ನನ್ನ ಮ್ಯಾಲ ನಂಬಿಕೆ ಇಲ್ಲಾರ್ದ ಇಟ್ಟೆಲ್ಲ ಮಾಡಿ ಅನ್ನಿ.
ಆಯ್ತ್ ತಗೋ, ನಿನ್ ಮ್ಯಾಲ ನಂಬಿಕೆ ಐತಿ ನನಗ, ನೀ ಹೇಳ್ದಂಗ ಕೇಳ್ತೀನಿ.
ಹಂಗಾರ ಮುಟ್ಟು ನೋಡೋಣ. ಏ ಗಪ್ಪ, ಏನಂತೇಳಿ ಮುಟ್ಟಾಕಿನಿ?
ನಿನ್ ಮ್ಯಾಲ ಆಣಿ.
ಏ, ನಿಮ್ಮ ಅಣ್ಣಾರ ಆನಿ ಮಾಡಿ ಹೇಳ ನನಗೆ. ಅವ್ರು ನಿಮ್ಮ ಅಣ್ಣಾರ ಇಬ್ರು ಅದಾರಲ್ಲ, ಅವ್ರ ಮ್ಯಾಲ ಆನಿ ಇಟ್ಟು ಮುಟ್ ನನ್ನ ಕೈ.
ಯಾಕ?
ಏ, ಮೊದಲ ಅವ್ ಕ್ಯಾಟ್ ಉಪ್ರಾಡ್ ಸುಳ್ ಮುಗ್ನದಾವ.
ಏ, ಏನ್ ಮಾತಾಡತ್ತೀನಿ?
ಏ ಹೋಲ್ ಬಿಡದನ. ಕ ಎಂತಾದ ಪರಿಸ್ಥಿತಿ ಬಂದ್ರು ನಾ ನಿಮ್ಮ ಅಣ್ಣಗಳ ಮುಂದೆ ಹೇಳುದಿಲ್ಲ ನಂಗೆ, ಮುಟ್ ನೋಡೋಣ.
ಆಯ್ತು ಮಾರಾಯ, ತಗೋ.
ಹಾ.
ನಮ್ಮಿಬ್ಬರ ಅಣ್ಣ ಮೇಲೆ ಆಣಿ ಮಾಡಿ ಹೇಳ್ತೀನಿ, ನಿನ್ ಹೆಸರು ಒಟ್ಟೆ ತಗೊಳಂಗಿಲ್ಲ.
ಬಾಣಿ.
ಹಾ, ಡೈರೆಕ್ಟ್ ಹಳೆ ಆಗೇ ಬರತ್ತೀನಿ. ಅಪ್ಪಿ.
ಏನಾತು?
ನಂಗೆ ಮಾವಿನ ಹಣ್ಣು ತಿನ್ನಂಗಾಗೈತಿ.
ಹಾ, ಮಾವಿನ ಹಣ್ಣು ಈಗ ಎಲ್ಲಿ ಸಿಗ್ತಾವ?
ಅಯ್ಯ, ಹಂಗ್ಯಾಕ್ ಮಾಡ್ತಿ? ಏನ್ರಿ ಕೇಳಿದ್ರೆ ಏ ಸಿಗ್ತಾವ?
ಏ, ಮತ್ತೇನು ಇಲ್ಲಾರ್ದ ಬೇಡಿದ್ರೆ ಮತ್ತೆ ಎಲ್ಲಿ ಎಲ್ಲಿ ತಂದು ಹಾಕು ನಿನಗ?
ಹೋಲ್ ಬಿಡು, ನೆಲ್ಲಿಕಾರೆ ಬೇಕು.
ಏ, ನೆಲ್ಲಿಕಾಯಿ ಅಂದ್ರೆ ಗಪ್ಪ, ಇಲ್ಲಿ ಐತ್ ಬಾ ಅಲ್ಲಿ. ಎಟ್ ತಿಂದಿ ಎಟ್ ಬಿಟ್ಟಿ ನೆಲ್ಲಿಕಾಯಿ ಅನ್ಕಮ್ಮ, ನಾ ಬಾಗಸಲ್ನ.
ಹೌದ್ಲಾ, ಎಷ್ಟದಾವು?
ಗಪ್ಪ, ಈಗ ತಿನ್ನ.
ಅಯ್ಯ.
ಹಿಡಿ, ಎಟ್ ತಿಂತಿ ತಿನ್ನ.
ಮುರ್ದೇ ಬಿಟ್ಲಾ ನೀ?
ಏ ಮತ್ತ ಸೊ ಹೊಡಿ, ಕೈಲೇ ತರ್ಕೋಬೇಡ, ಕುರಿ ತಿನ್ನಂಗ ತಿಂದ್ಬಿಡು ಸುಮ್ಮ. ಏ, ಹಿಡಿದನ ಸೋಮ, ಹಂಗ್ಯಾಕ್ ತುದಿಲೆ ಕಡಿತಿ?
ರುಚಿ ಅದಾವ ನೋಡು. ನೀ ನಾ ಕೇಳಿದ್ದೆಲ್ಲ ಕೊಡಿಸ್ತೀನಿ ಅಂತ ನನಗೆ ಗೊತ್ತೈತಿ. ನಾ ಇದೆಲ್ಲ ಯಾಕೆ ತಿನ್ನ ಅಂತ ನಿನ್ಗೆ ಗೊತ್ತೇನು?
ತಿನ್ನಾಕಾಗೈತಿ, ತಿನ್ನಾಕತ್ತಿ.
ಯಾಕಂತ ಕೇಳ.
ಯಾಕ?
ಅದು ನಾ ಹಿಂಗೀಗ 3 ತಿಂಗಳು.
ಏ ಅದ್ಯಾಕ ಹಂಗ ಹಿಂಗ್ ಸರಾತಿ? 3 ತಿಂಗಳಂದ್ರ ಎಲ್ಲಾರು ಖುಷಿ ಪಡ್ತಾರ. ಅಟ್ಲೀಸ್ಟ್ ಈಗರೆ ಖುಷಿ ಪಡು, ಈಗರೆ ನಮ್ದು ಮದ್ವಿ ಮಾಡಿಸ್ತಾರಂತ. ನಿಂಗ್ ಖುಷಿ ಆಗವಲ್ದ?
ಏ ಏನ್ ಹೇಳಾಕತ್ತೀನಿ? ಏ ಮಜಾಕ್ ಮಾಡದೇನ?
ಇಂಥ ವಿಷಯದಾಗ ಯಾರೇ ಮಜಾಕ್ ಮಾಡ್ತಾರ? ಸೀರಿಯಸ್ ಆಗಿ ಹೇಳಾತಿನ. ನನ್ಗೀಗ 3 ತಿಂಗಳ, ನೀ ಏನ್ ಮಾಡ್ತಿ ಗೊತ್ತಿಲ್ಲ, ನನ್ ಮದ್ವೆ ಆಗಬೇಕ್ ನೀನ್.
ಏ ಮದ್ವಿ ಪದ್ವಿ ಏ ಈಗ ಯಾಕೆ ಹೋಲಿನೊಂದು 7-8 ವರ್ಷ.
ಅಂದ್ರ 7-8 ವರ್ಷ? 7-8 ವರ್ಷ ತನ ಹೊಟ್ಟೆಗಿರೋ ಮಗು ಅದು ಹರ್ಯಾಕ್ ಬರ್ತೈತಿ ಅದ.
ಏ ಇನ್ನ ಕಂಡಾಬಿಟ್ಟು ಓದೋದ ಐತ್ ನಮ್ಮದ.
ಹಾ ಓದುತ್ತೈತಿ, ಕಾರ್ಬಾರ್ ಮಾಡೋ ಮುಂದ್ ಗೊತ್ತಾಗಿಲ್ಲ ನಿಂಗ. ಈಗ ನೋಡ, ನೀ ತಪ್ಪಸ್ಕೊಳಕ್ ನೋಡಿದ್ರ ನನಗ ನಾ ಏನ್ ಮಾಡ್ತೀನಿ ನನಗೆ ಗೊತ್ತಿಲ್ಲ. ಸೀದಾ ಲಗ್ನ ಆಗಬೇಕ್ ನೀನ್. ಅಪ್ಪಿ ಪ್ಲೀಸ್ ಅಪ್ಪಿ, ಅರ್ಥ ಮಾಡ್ಕೋ. ಯಾಕಂದ್ರ ನಾನು 3 ತಿಂಗಳೀಗ ಈಗೇನು ಕಾಣಿಸೋದಿಲ್ಲ. ಅದೇ 4 ತಿಂಗಳು 5 ತಿಂಗಳು ಆಯ್ತಂದ್ರ ಊರ್ ಮಂದಿಗೆಲ್ಲ ಗೊತ್ತಾಗ್ತೈತಿ, ನಮ್ಮ ಅಣ್ಗಳ್ ಮಾನ ಮರ್ಯಾದೆಲ್ಲ ಹೋಗ್ತೈತೆ ಅಪ್ಪಿ.
ಗಬಣಿ ಹಂಗ ಹಿಡಿಬೇಡ.
ಹಿಡಿಬೇಡ ಅಂದ್ರ ನಾನು ಹಿಂಗ್ ಬ್ಯಾಡಾಗ್ ಬಿಟ್ಟೆ.
ಇನ್ನ ನಾನು ನಮ್ಮ ಅವ್ವ ಅಪ್ಪ ಕೇಳ್ಬೇಕ, ನಮ್ಮ ಅಣ್ಣಾರ್ ಕೇಳ್ಬೇಕ. ಒಮ್ಮೆ ಲಗ್ನ ಆಗೋಣಂದ್ರ ಹೆಂಗಿದ?
ನೀ ಲವ್ ಮಾಡೋ ಮುಂದೆ ಅವ ಅಪ್ಪನ ಕೇಳೇ ಲವ್ ಮಾಡಿದ್ದೇನ? ಅವಾಗ ಚಿನ್ನು ರನ್ನು ಅಂತ ಹೇಳ್ಬಿಟ್ಟು ಎಲ್ಲ ನೀ ಹೇಳ್ದಂಗೆ ಕೇಳ್ತೀನತ್ತ. ನಾ ಮಾಡಿಲ್ಲ ಇದೆಲ್ಲ ನೀನು ಮೋಸ ಅಲ್ಲ. ಅವಾಗ ಏನ್ ಹೇಳಿದಿ ನೀನು? ನಾನು ನಿನ್ ಕೈ ಬಿಡುದಿಲ್ಲ, ನಿನಗ್ ಮೋಸ ಮಾಡುದಿಲ್ಲ, ನೀ ಹೇಳ್ದಂಗೆ ಕೇಳ್ತೀನಿ, ನನ್ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳ್ಬಿಟ್ಟು ಇದೆಲ್ಲ ಕಾರ್ಬಾರ್ ಮಾಡಿ.
ನೀನು ಕೈ ಹಿಡಿಬೇಡ, ದೂರ ನಿಂತು ಮಾತಾಡ.
ಅಪ್ಪಿ ನೋಡು, ನಾನು ನಿಂಗೊಂದ್ ಐಡಿಯಾ ಹೇಳ್ತೀನಿ ಕೇಳ. ಅಪ್ಪ ಅವಾಗ ಹೇಳಿದ್ರ ಭಾಳ ಪ್ರಾಬ್ಲಮ್ ಆಗ್ತೈತಿ, ನಮ್ಮ ಅಣ್ಣಗಳಿಗೆ ಗೊತ್ತಾದ್ರ ನೀನ್ ಒಪ್ಕೋತಾರೋ ಇಲ್ಲ ಗೊತ್ತಿಲ್ಲ. ದಯವಿಟ್ಟು ಹೇಳಾತೀನಿ, ನಾವಿಬ್ರು ರಿಜಿಸ್ಟರ್ ಮ್ಯಾರೇಜ್ ಆಗ್ಬಿಡೋಣ, ಆಮೇಲೆ ನಮ್ಗೆ ಏನು ಪ್ರಾಬ್ಲಮ್ ಇಲ್ಲ, ನಾವು ರಾಜ ರಾಣಿ ತರ ಇರ್ಬೋದು.
ನೀ ಕೈ ಬಿಡು, ನೀ ಕೈ ಬಿಟ್ಟು ಮಾತಾಡ, ದೂರ ನಿಂತು ಮಾತಾಡ.
ಬಾಪಿ.
ಏ ಬಿಡ ಕೈಯ, ನೀ ಹೇಳ್ದಂಗ ಕೇಳೋದಾಗದಲ್ಲ ನನಗ. ಸುಮ್ಮನ ಹೇಳ್ದಂಗ ಕೇಳ್ತಿದ್ರ ಇರ, ಇಲ್ಲಿಕಾದ್ರ ಬಿಟ್ಟು ಹೋಗ ನಡೆ.
ಅಂದ್ರ
ನಾನಾ ಬೇಕಾದ್ರ 8 ವರ್ಷ, ಇಲ್ಲಿಕಾದ್ರ ಈ ಹೊಟ್ಟೆನ ಮಗು 3 ತಿಂಗಳು 3 ತಿಂಗಳೈತಿ. ನಾನಾ ಕಾರಣತೆ ಏನ್ ಗ್ಯಾರಂಟಿ? ನಾ ಇಲ್ದ ಮತ್ತೊಬ್ಬ, ಮತ್ತೊಬ್ಬ ಇಲ್ದ ಮತ್ತೊಬ್ಬ.
ಏನ್ ಮಾತಾಡತ್ತೀಯೋ ನೀ? ಏನ್ ಮಾತಾಡತ್ತಿ? ಅಲ್ಲ, ನಿನಗ ನಾಚ್ಕನದಿಲ್ಲ ಜನ್ಮಕ್ಕ? ಈಗ ಜವಾಬ್ದಾರಿ ತಗೊಳ್ಳೋದು ಬರ್ತದತ್ತ, ನನ್ನ ಕ್ಯಾರೆಕ್ಟರೇ ನಿನ್ ಕೆಳಗ್ ಹಾಕ್ದಲ್ಲ, ನಾಚಿಕೆ ಬರ್ಬೇಕು ನಿನಗ. ನಿನ್ನಂತವ್ರಿಗೆ ಗಂಡ್ಸನಂಗಿಲ್ಲ, ಗಾಂಡು ಅಂತಾರ.
ಅಪ್ಪಿ ಅಪ್ಪಿ, ನಿನ್ ಕಾಲ್ ಹಿಡಿತೀನಪ್ಪಿ, ದಯವಿಟ್ಟು ಅಪ್ಪಿ ಬಾ ಅಪ್ಪಿ, ಮದುವೆ ಆಗುನ್ ಬಾ ಅಪ್ಪಿ.
ಹೇ ಬಿಡ್ ಸರ. ನೀ ಕೈ ಬಿಟ್ಟು ಮಾತಾಡ.
ಮದುವೆ ಆಗುನ್ ಬಾ ಬಾ, ನಾವು ಇಬ್ರು ಭಾಳ ಚಂದ ಇರ್ತೀವಿ, ನನ್ ಮಾತ್ ಕೇಳ.
ಅದನ್ನ ಏನು ಹೇಳಬೇಡ, ಕೈ ಬಿಟ್ಟು ಮಾತಾಡ.
ಅಪ್ಪಿ ಅಪ್ಪಿ ಬಾ ಅಪ್ಪಿ, ಮದುವೆ ಆಗುನ್ ಬಾ ನಾವು.
ಅಲ್ಲ, ನನಗ ಹೊಡಿತ್ಯಾ? ಏ, ನಿನ್ನ ದಾರಿ ನಿನಗ, ನನ್ನ ದಾರಿ ನನಗ. ಇವತ್ತಿನ ಹಿಡ್ದ ನಿನ್ನ ಮೋತಿ ತೋರಿಸ್ಬೇಡ ನನಗ. Good bye.
ನೋಡು ಕಾಕಿ ಹೆಂಗ ಹೋಗ್ತಾಳ ನೋಡು. ಯಾಕ ಹುಡುಗಿ ಕೂನ್ ಹತ್ತನ ಅದ?
ನಮ್ ಕೂನ್ ಇಲ್ಲಪ್ಪ.
ಕೂನ್ ಇಲ್ಲಿಲ್ಲ ನೋಡಕಿ.
ಕೂನ್.
ದೊಡ್ಡ ದೊಡ್ಡ ಮನೆ ಆಕಿಗೆ ನೋಡಕ.
ಹ್ಞೂ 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 ಹ್ಞೂ.
ಇಬ್ರು ಅಂತಂಬ್ರದಾರ, ಒಬ್ಬಾಕಿನ ತಂಗಿ, ರಗಡ ಆಸ್ತಿ ಐತಿ.
ಏನು ಮಾಡೋದಪ್ಪ?
ಮದ್ವಿನೇ ಇಲ್ಲ ಹೊಟ್ಲಾಗ್ಯಾಳ.
ಹ್ಞೂ.
ಈ ನಮೂನಿ ಅಡ್ಯಾಡ್ತಾವ ಊರಾಗ.
ಏನು ಮಾಡೋದಪ್ಪ ಈ ನಮೂನೆ ಆದ್ರೆ?
ಎಂತ ಲಜ್ಜಿಗೆಟ್ಟಿರ್ಬೇಕು ನೋಡಕ್ಕೆ.
ಹ್ಞೂ.
ಎಲ್ಲ ಮಾನಿಲ್ಲ, ಮರ್ಯಾದಿಲ್ಲ. ಇವ್ ನಾವು ನಿಂತ ಹೆಂಗಸರು ಎಲ್ರಿ ಬಾಯಿ ಬಿದ್ದು ಸಾಯ್ಬೇಕು ಇವ್ರ.
ಈ ಹ್ಞೂ, ಸಾಯ್ಬೇಕಪ್ಪ ಯಪ್ಪ, ಜೀವನ ಇಡಬಾರ್ದಪ್ಪ ಇಂಥವು.
ಜೀವನ ಇಡಬಾರ್ದು ಇವ್ ನಾವು ಇವ್ರು. ಇವ್ರ ಬುದ್ಧಿ ಊರಾಗ ಎಲ್ಲರಿಗೂ ಗೊತ್ತಾಕತಿ. ಇದನ್ನ ಸಣ್ಣ ಹಿಂದ್ ಹಿಂದ್ ಉಳಿದ ಸಣ್ಣ ಮಕ್ಳು ಇಂಥ ಬುದ್ಧಿ ಕಲಿತಾರ ಇವ್ರು.
ಗೊತ್ತಾಕತಿ. ಈಗ ಹೇಳು ಜನನ ಇರ್ಲಿಲ್ಲಪ್ಪ, ಕೇಳು ಜನನೂ ಇಲ್ಲಪ್ಪ.
ಹೇಳ್ತಮ್ಮ ಎಲ್ಲ ಕೆಲವು ಜನ ಇಲ್ಲಿಕ ಎಲ್ಲ ಬಿಟ್ಟ ನಿಂತಾವ ಇವು ನಾವು.
ಈಗ ಬಿಟ್ಟ ನಿತ್ತಂಗಪ್ಪ ಇವು. ಎಲ್ಲ ಬಿಟ್ಟ ನಿತ್ತಂಗೆ ನೋಡಪ್ಪ.
ಇವು ಹಾ ಎಲ್ಲ ಬಿಟ್ಟ ನಿಂತಾವ ಇವು.
ಏ, ಲಗ್ನ ಆಗಿಲ್ಲ, ಕಾಲ ಕಾಲಂಗ್ರಿ ಇಲ್ಲ, ಕೊಳ್ಳ ತಾಳಿ ಇಲ್ಲ, ಏನು ಹೊಟ್ಲೆ ಹೇಳ ಅಯ್ಯವ್ವ ಆಕಿ.
ಸಿಗವಾ ಲಗ್ನ ಆಗಿಲ್ಲಲ್ಲ ಯವ್ವ ಈಕಿದು. ಮತ್ ಕೊಳ್ಳ ತಾಳಿ ಇಲ್ಲ. ಹೆಂಗ ಯವ್ವ ಹೊಟ್ಟೆದಾಳಲ್ಲ ಯವ್ವ ಈಕಿ. ಅಯ್ಯ, ಹಂಗ್ಯಾಂಗವ್ವ ಬೇಷ್ ಯವ್ವ ನೀ ಮನ್ಗಂಡದಿಯಲ್ಲ.
ಅಯ್ಯವ್ವ, ಹಂಗ್ಯಾಂಗ ತಂಗಿ? ಹೊಟ್ ಮಣ್ಗಂಡ ಆಗೈತಿ ಬಿಡವ್ವ.
ಹಾ, ನೀನ್ ಚಪ್ಪಲ್ ತಗೊಂಡ್ ಬಟ್ಬೇಕು ನೋಡವ್ವ ನೀನು.
ಚಪ್ಪಲಿ ಹೊಡಿಬೇಕು ನೀನ್, ಚಪ್ಪಲಿ ಹಂಗಾರ ಹಿಂಗಾರ.
ಲಗ್ನ ಅಲ್ಲ ಹೊಟ್ಲಾಗಿ
ಹಾ
ಅದಕ್ಕ ಮಳಿ ಹೋಗ್ಯಾವ ಮತ್ತ.
ಹೆಂಗದು?
ಹಾ.
ಮತ್ ದೇವ್ರಿಗೆ ಬಂದ, ದೇವ್ರಿಗೆ ದೇವ್ರ ಎದಕ್ ಬೇಕವ ನಿನಗ? ಹಾ.
ದೇವ್ರ, ನನ್ ಕಡೆಯಿಂದ ತಪ್ಪಾಗೈತಪ್ಪ, ತಪ್ಪಾಗೈತಿ. ನಾ ಪ್ರೀತಿ ಮಾಡಿದ ಮನುಷ್ಯ ನಂಬಿ ನಾ ಮೋಸ ಹೋಗಿನಿ. ಆದ್ರ ಈ ಜನರ ನಡ್ಬರ್ಕ ನನಗ್ ಬದುಕುದಾಗುದಿಲ್ಲ. ನಮ್ಮ ಅಣ್ಣಗಳು ನನ್ನ ಅಷ್ಟೆಲ್ಲ ನಂಬಿದ್ರು, ಅವ್ರ ಮಾನ ಮರ್ಯಾದೆ ಎಲ್ಲ ಹಾಳ್ ಮಾಡೇನಿ. ನಾ ಉಳಿಬಾರ್ದು, ನನಗೆ ಜಗತ್ತೊಳಗ್ ಜಾಗಿಲ್ಲ. ನಾ ಸಾಯ್ತೀನಿ, ಸಾಯ್ತೀನಿ. ಅಯ್ಯೋ ಬಿಡ್ರಿ ನನ್ನ, ಬಿಡ್ರಿ, ನಾ ಸಾಯ್ಬೇಕ್ ಬಿಡ್ರಿ, ಬಿಡ್ರಿ, ನಾ ಸಾಯ್ಬೇಕ್ ಬಿಡ್ರಿ,
ಏ ಬಾಯಿ, ಯಾರ್ ನೀ? ಏ ಬಾಯ್ ಬಾಯ್ ಬಾಯ್. ಏ ಸಾಯಂತ್ರ ನಿನಗೇನೈತಿ? ಬ್ಯಾಡೆ ಬಾಯ್ಲೆ.
ನಾ ಸಾಯ್ಬೇಕ್ ಬಿಡ್ರಿ.
ಏ ಬಾಯ್ಲೆ, ಆ ಬಾಯಿ ಬೇಕಡೆ ದೂರ ಬಾ ಕಡೆ ಬಾ ಬಾ. ಇದು 60 ಬೇಡ ಬಾಯ ಅಂತೆ ಬಾಯಿ. ನೀ ಬಾಯ ಬೀಳುದು ಹಂಗ್ರೆ ಇರ್ಲಿ, ನಾ ಹೋಗಿ ಸ್ಟೇಷನ್ದಾಗ ಬೀಳ್ತೇವಲ್ಲಿ.
ನನ್ ಯಾಕ್ ಕಾಪಾಡಿದ್ರಿ ನೀವು?
ಏ ಬಾಯಿ, ಆ ಬಾಯಿ ಅವ್ರದ್ದು ಬಿಡ. ಏನೈತಿ ನಿನಗ?
ಅದನ್ನ ಹೆಂಗಂತ ಹೇಳ್ಬಿಡ್ರಿ ನಾ ನಿಮಗ.
ಅದು ಏನಾಗಲ್ಲ, ಬಾಯ್ ಬಾಯಿ ಬಿಟ್ಟು ದೂರ ಬಾ ಕಡೆ. ಇಲ್ಲಿ ಕೂದ್ರಿ ಇಲ್ಲಿ. ನೀ ಯಾರು ಏನ್ತನ ಅಲ್ವಾ? ಅಂತ ಸಾಯಂತದ್ ಏನಾಗೈತಿ ನಿನಗ? ನೋಡ್ ಬಾಯಿ, ತ್ರಾಸ ಸಂಕಟ ನೋವ ಎಲ್ಲರಿಗೆ ಬರುದ. ಮನುಷ್ಯರೇ ಬರ್ಲಾರ ಮರಕ್ ಬರ್ತದನ? ಏನಾಗೈತಿ ನಿನಗ?
ನೋಡ್ರಿ, ನನಗೇನು ಹೇಳಕ್ ಬರ್ಬ್ಯಾಡ್ರಿ. ನಾ ಏನು ಹೇಳೋ ಪರಿಸ್ಥಿತಿಗೂ ಇಲ್ಲ. ನನ್ಗೇನ್ ತಿಳ್ತೈತ್ಲಾ ಅದನ್ ಮಾಡ್ತೀನಿ. ದಯವಿಟ್ಟು ನನ್ ಬಿಟ್ಬಿಡ್ರಿ.
ಏ ಬಾಯಿ, ನಿನಗ ಎಂತ ತ್ರಾಸ ಬೇಕಾಗಿರ್ಲಿಲ್ಲ, ನಾನ್ ನಿಭಾಯಿಸ್ತೀನ. ಏನ್ ಹೇಳದನ?
ನೋಡ್ರಿ, ರೊಕ್ಕ ರೂಪಾಯಿ ಕಡಿಮೆ ಬಿದ್ರ ಕೊಡ್ತಾರ್ರಿ, ಏನೋ ಸಹಾಯ ಬೇಕಂದ್ರ ಮಾಡ್ತಾರ. ಆದ್ರ ನಂದ್ ಸಮಸ್ಯೆ ಅಂತದಲ್ಲ, ನೀಗಿಸ್ಲಾರ್ದಂತ ಸಮಸ್ಯೆ ತಿಳ್ಕೋರಿ.
ನೀಗಿಸ್ಲಾರ್ದ ತ್ರಾಸ ಅಂತದ ಪೈಗಿದ ಅಲ್ವಾ? ನೀಗಿಸ್ಲಾರ್ದಂತ ತ್ರಾಸಿದ್ರೆ ಸತ್ರ ಪರಿಹಾರ ಸಿಗ್ತದಲ್ಲ ಅದಕ್ಕೆ.
ನೋಡ್ರಿ, ನನ್ನಂತ ಪಾಪಿಗಳು ಬದುಕ್ಬಾರ್ದ. ನಮ್ಮ ಅಣ್ಣಗಳು ಎಷ್ಟು ನಂಬಿದ್ರು ನನ್ನ, ಆದ್ರ ನಾ ನಂಬಿಸಿ ಕುತ್ತಿಗೆ ಕೊಯ್ದೆ ಅವ್ರ್ದ.
ಅಂದ್ರ ನೀ ಏನ್ ಹೇಳ್ತಿ ಒತ್ತ ಗೊತ್ತಾಗಲ್ವಾ ನನ್ಗ?
ಮಾಡ್ಬಾರ್ದು ತಪ್ಪ ಮಾಡೀನ್ರಿ ನಾ.
ಅಲ್ಲಿ ಹಿಂಗಾಗಿತ್ತ ಇದು? ಒಗ್ಗೋ ಮರ.
ಇಷ್ಟ ಆಯ್ತಣ್ಣ, ಇವ್ರೇ ನನ್ ಜೀವ ಉಳ್ಸಿದ್ದು.
ತಂಗಿ, ಇವಂದು ಏನು ತಪ್ಪಲ್ಲ ತಂಗಿ.
ಇಲ್ಲಣ್ಣ ಇಲ್ಲ, ದೇವ್ರಂತ ಮನುಷ್ಯ ಇವ್ರು. ನನ್ ಸಂಬಂಧ ಇಷ್ಟೆಲ್ಲ ತ್ರಾಸ್ ತಗೊಳತಾರ.
ಏನ
ತಮ್ಮ ಬಿಚ್ಚಿ ಬಿಡ. ನಮ್ಮ ತಂಗಿ ಜೀವ ಉಳ್ಸಿಪ್ಪ.
ಯಪ್ಪ ಯಪ್ಪ, ಏ ಸಾವ್ಕಾರಿ, ಯಪ್ಪ ಯಪ್ಪ, ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ ನೀವು.
ಎಟ್ ಎಟ್ಟ ಅಲ್ಲಿಪ್ಪ.
ಯಪ್ಪ ಯಪ್ಪ, ಹೇಳ್ರಿಪ್ಪ, ನಮ್ಗೆ ದೊಡ್ಡಾರ್ ನೀವು, ನಮ್ ಕಾಲ್ ಬಿದ್ರೆ ಹೆಂಗ್ರಿ?
ಇಲ್ಲ ಇಲ್ಲ ಇಲ್ಲ
ಇಲ್ಲಪ್ಪ, ನೀ ಒಬ್ಬ ಇರ್ಲಿಕ್ಕಂದ್ರ ನಮ್ಮ ತಂಗಿ ಇವತ್ತ ನಮ್ಮ ಕಣ್ಣಿಗೆ ಕಾಣ್ತಿದಿಲ್ಲ, ಈ ಲೋಕಕ್ಕೂ ಕಾಣ್ತಿದಿಲ್ಲ.
ಇಲ್ಲ, ನಮಗೆ ಗೊತ್ತಲ್ಲಪ್ಪ. ಹ್ಞೂ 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 ಹ್ಞೂಪ್ಪ.
ನಮ್ಮ ತಂಗಿ ಏನು ಹೊಕ್ಕಿದಳು, ಏನಾಗಿ ಹೊಕ್ಕಿದಳು
ಹಾಂ,
ಒಬ್ರು ಜೀವ ಉಳಿಸಿದ, ಒಬ್ರು ಜೀವ ಉಳಿಸಿದ್ರೆ ಅದು
ನಮ್ಗ ಗೊತ್ತಿಲ್ಲ.
ನಮಗೇನು ಗೊತ್ತಲ್ಲ ಕೈ ಮುಗಿಯಪ್ಪ.
ನನ್ನ ಕರ್ತವ್ಯ ತಿಳ್ಕೊಂಡ್ರಿ.
ಆತಪ್ಪ, ನೀ ದೊಡ್ಡವ ದೊಡ್ಡವ ಅಂದ್ರೆ ನೀ ಅಂತ ಇಂಥ ದೊಡ್ಡವಲ್ಲ, ಪರಮಾತ್ಮನಿಗಿಂತನೂ ದೊಡ್ಡವ ನೀ.
ಹಾಂ, ಇರ್ಲಿಪ್ಪ, ಇರಲಿ, ಒಟ್ಟು ಇರಲಿ ಇರಲಿ.
ಬ್ಯಾಡ್ರಿ ಸಾವ್ಕಾರ, ಸಣ್ಣವ್ರಿಗೆ ನೀವೆಲ್ಲ ಕೈ ಮುಗಿಬಾರ್ದು ಹಿಂಗ.
ನಾವೇನೋ ನಾವು ನಿನಗೆ ಏನೋ ಮಾಡಿದ್ರು ನಾವು ಭಾಳ ನಿನಗೆ ತಪ್ಪು ಮಾಡ್ಯಾವ, ನಾವು ಭಾಳ ನಿನಗೆ ಅನ್ಯಾಯ ಮಾಡ್ಯಾವ.
ಇಲ್ಲ, ಸಣ್ಣ ಇಲ್ಲ. ಹಾಂ
ನಾವು ಅದನ್ನ ಯಾವುದು ಮನಸ್ಸಿನ ಇಡಬೇಡ. ದಯವಿಟ್ಟು ದಯವಿಟ್ಟು ನಿನಗೆ ವಿನಂತಿ ಮಾಡ್ಕೋತೇವೆ.
ಒಂದ್
ತಂಗಿ, ಇದಕ್ಕೆ ಕಾರಣ ಯಾರು ನೀನು?
ತಂಗಿ,
ಮಗನ ಎಷ್ಟು ಹೊಳಾಡ್ತಾವ ಎಲ್ಲ ಮಾಡೋದು ಮಾಡಿ ಕಡ್ಯಾಕಾಗಿ
ನಿನ್ನ ತಳಿ ನೀನು, ನೀ ಯಾವ ನೀ ಎಲ್ಲಿ ಗದ್ದಲ ಮಾಡಿ ನಿನ್ನ ಖಬರ್ ಐತಿನ? ಆ ಸೋಮ ಸೋಮನ
ನಿನ್ನ ಸುಮ್ಮನೆ ಆಗಿದ್ಲ ಅಟ್ಟ, ಸುಮ್ಮನೆ ನಡಿ ಅಟ್ಟ.
ಸೋಮ ನಡು ಅಟ್ಟ ತಗದ.
ಅದು ಇಡು
ತಂಗಿ ಬಾಯ್
ಅಣ್ಣ,
ಬಾಯ್, ಈ ಕಡೆ ಬಾನಿ
ಬಾ ತಂಗಿ.
ಇವ ಎಲ್ಲಿ ಸಿಕ್ಕದ್ನ?
ಇವನ ಎಲ್ಲ ಕೆಲಬ ನಾನು ಹಡ್ಸ್ಯಾನ ಮಗ.
ತಂಗಿ. ಇವನ ಕುಂದ್ರಣ್ಣ, ಕುಂದ್ರಿ. ಈ ಕಿಲ ಬಡಿಸ್ಕೊಂಡ್ ಮಗ ಇವನ ಹೌದಿಲ್ಲ, ಇವ
ಇವನ ಎಲ್ಲ ಕೆಲಬ ಸೊಳ್ಳೆ ಮಗ.
ಇವನೇ ಇವನೇ.
ಇವನ ಇಲ್ಲ ಮಗನ.
ಏ
ಆಕಿ ಯಾರು ಏನು ವಿಚಾರ ಮಾಡಿ ಮಾಡಿವನ ಹಂಗ ಮಾಡಿವ ಲವ್ ಮಕ್ಕಳ್ರಿ. ಯಾ ಲವ್ ಮಾಡಿರ್ಲ, ನಾನು ತಂಗಿ ಮದ್ವೆ ಹಾಕನಂದ್ರ ಮಾಡ್ಕೋಬೇಕಿಲ್ಲ. ಈಗ ನಮ್ಮ ತಂಗಿನ ಮದ್ವೆ ಮಾಡ್ಕೋತೀವ ಅಥವಾ ಇಲ್ಲೋ?
ಹ್ಞೂ
ಹಾ ಹ್ಞೂ ಹ್ಞೂ ಹೌದಿಲ್ಲ.
ಹ್ಞೂ ಮಾಡ್ಕೋತಾನ.
ಗಪ್ಪನ ತಂಗಿನ ಕೇಳೋಣ ಮೊದಲ.
ತಂಗಿನ ಕೇಳಲ್ಲ
ತಂಗಿ, ಇವನ್ ಜೋಡಿ ನೀ ಮದ್ವೆ ಆಗ್ಲಕ್ಕ ಒಪ್ಪಿಗೆ ಐತಿಲ್ಲ?
ಆಗ್ತೀನಣ್ಣ.
ಆಗ್ತಿಲ್ಲ? ಹಾ ಏನ? ಹಾ ಕುಂದ್ರಲ್ಲಿ ಈಗ ಮದ್ವೆ.
ಈಗ ಮದುವೆ ಮಾಡೇ ಬಿಡೋಲ್ಲ ಈಗ.
ಹಾ ಸರಿ, ಈ ಕಡೆ.
ನಾ ನಾ ಹೂವಿನ ತಮ್ಮಲ್ಲಿ ಪಳಗಿನ
ಹಾ ತೊಂಬಾನ. ಹಿಂಗ್ ಮಾಡಿ ಎಷ್ಟು ಹೆಣ್ಣುಗಳ ಜೀವನ ಹಾಳು ಮಾಡ್ರಿ. ನೀವು ಒಬ್ಬನ ಅಲ್ಲ, ಜಗತ್ನಾಗ ನಿಮ್ಮಂತವ್ರು ಒಟ್ಟಾರ.
ತಮ್ಮ. ಇನ್ನೊಂದು ಮಾತು ಕೇಳಿ, ಇವನ ಇಲ್ಲೇ ಇರೋದವ.
ಹೆಂಗನ ನಮ್ಮ ತಂಗಿನ ಮದುವೆ ಮಾಡ್ಕೊಂಡು ಇಲ್ಲೇ ನಮ್ಮನ್ಯಾಗ ಹೋಗುದ.
ಹ್ಞೂ
ನೀ ಅಲ್ಲಿ ಹೋಗ್ನು ಇಲ್ಲಿ ಹೋಗ್ನು ಕಾರ್ಬಾರ ಇಲ್ಲ.
ಎಲ್ಲಿ ಇಲ್ಲ ಮೇವ ತಗೋದು ಕರ್ಬಾರಕ್ಕ.
ಹಾ ತಗೋ ಹಾರ ಕೊಡೇನ ಕೊಡ್ನಿ ತಗೋ ಹೇಳ ಯಾತ್ ನಿಂದ್ರ.
ಹಾಂ, ಕೊಡ ಅವನ ಕೈಯಾಗ. ಹೇಳುವ ತಂಗಿ,
ಇವಳು ಮಾಡುತ್ತಕ ಮಾಡಿ ಡೊಕ್ಕ ತಳೆ ಹಂಗ ನೋಡ. ಮಕ್ಕಳ್ರೆ ನಮ್ಮನೇನು ಹಗರ್ ತಗದ ಮಾಡಿದ್ರಿ ಮಕ್ಕಳ್ರೆ. ನಾವೇನು ನಮ್ದು ಏನು ಇದು ಏನು
ಇವ ಅಕ್ಕಿ ಕಲ್ಪ ಇವೆರಡು ಹಿಡ್ಕೋ.
ಏನ ಒಟ್ಟ ನೀ ಸುಮ್ ಕುಂದ್ರಣ.
ಹಾಂ,
ಇವಳ ಈಕಿ ಎಲ್ಲಿ ಹೊಕ್ಕಳ ಈಕಿ?
ಏ ಹಾಕೋ, ಏ ಹಾಕುವ ತಂಗಿ ಅವಗೊಟ್ಟ.
ಹಾ ಹಾ ಏನ ಹೋಗಿನ ಆಕಿ ಕಾ
ಹಾಂ
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ
ತಮ್ಮ.
ಹೇತುನ.
ಹಾಂ.
ಹೇತುನಾ.